ಬಂದಿರೋದು ಗೊತ್ತಿಲ್ಲ. ಮಾಮೂಲಿ ಮಾಮೂಲಿ ಅನ್ಕ ಬಂದ. ಹೆಬ್ಬಾಳ್ಗೆ ಹೋಗ್ಬೇಕು, ಚೌಟ್ರಿಗೆ ಹೋಗ್ಬೇಕು. ನಾನು ಬಂದು 2 ಗಂಟೆ ಟೈಮ್ ಆಯಿತು.
ಈಗ
ಹಾಂ, ನಾನು ಶುಗರ್ ಇರೋಳು. ನಾನು ಏನಾರ ಬಿದ್ದವ್ರು ಇಲ್ಲಿ ಹಣ ಹೋದ್ರೆ ಇವ್ರಿಗೆಲ್ಲ ತಣ್ಣಗಿರ್ತಾರ? ಒಬ್ಬ ಮನುಷ್ಯ ಸತ್ತರೆ ಇವ್ರು ತಣ್ಣಗಿರ್ತಾರ? ಅಷ್ಟು ಹೇಳಿ ನಂಗೆ ಸಾಕು.
ಈಗ 2 ಅವರ್ ಆಯ್ತು, ಎಲ್ಲಿಗೆ ಹೋಗ್ಬೇಕಿತ್ತು ನೀವು? ಹೆಬ್ಬಾಳ
ನಾ ಹೆಬ್ಬಾಳ್ಗೆ ಹೋಗ್ಬೇಕು, ಚೌಟ್ರಿ ಹತ್ರಕ್ಕೆ ಹೋಗ್ಬೇಕು ನಾನು.
ಬರ್ಬೇಕಾದ್ರೆ ಹೆಂಗ್ ಬಂದ್ರಿ ಇಲ್ಲಿಗೆ ನೀವು?
ಬಸ್ಸಲ್ಲಿ ಬಂದೆ.
ಬಸ್ ಇತ್ತ?
ಏನು ಅವಾಗಿತ್ತು, ಬಸ್ ಇತ್ತು. ಹಾಂ. ಈಗ ಅದು ಗೊತ್ತಿಲ್ಲ ಮಗ.
ಈಗ ಬಸ್ ಎಷ್ಟು ಗಂಟೆವರೆಗೆ ಇಲ್ವಂತೆ?
ಇವ್ರೇನೋ ಪೊಲೀಸ್ನವರು ಯಾರೋ ಬೇರೆ ಯಾರೋ ಹೇಳಿದ್ರೆ ಬಸ್ ಬಿಡ್ತಾರಂತೆ, ಈಗೆಲ್ಲ ಬಸ್ ಇಲ್ವಂತೆ. ನಮ್ಮಂಥವ್ರು ಏನು ಮಾಡಬೇಕು?
ಈಗ ಬಸ್ಗಳಿಲ್ಲ, ಹೆಬ್ಬಾಳಕ್ಕೆ ಹೆಂಗ್ ಹೋಗ್ತೀರಾ ನೀವು?
ಅದು ಇವರ ಸರ್ಕಾರನ ಕಣ್ಮುಚ್ಕ ಕುಂತದಲ್ಲ. ನಮ್ಮ ಹೊಟ್ಟೆ ಮೇಲೆ ಹೊಡ್ಕೊಂಡು ನಮ್ಗೆ ಇದು ಮಾಡ್ಕೊಂಡು ನಾವು ಕಣ್ಮುಚ್ಕ ಕುಂತಾರಲ್ಲ, ನಾವೇನು ಮಾಡಬೇಕು? ನಾನು ಕೇಳೋ ಪ್ರಶ್ನೆ ಇಷ್ಟೇ. ಈಗ ರೋಗ ಇರೋರು ಅಕಸ್ಮಾತ್ ಬಂದಿರ್ತಾರೆ, ಅಕಸ್ಮಾತ್ ಎಲ್ಲ ಸತ್ತೋರು ಸರ್ಕಾರ ಹಾ, ಹಂಗೆ ಒಬ್ಬೊಬ್ರು ಆಸ್ಪತ್ರೆಗೆ ಹೊರ್ಟೋಗ್ರಿ. ಅದು ಯಾರೋ ಮಾಡಿದಕ್ಕೆ ಇನ್ಯಾರಿಗೋ ಶಿಕ್ಷೆ. ಒಬ್ಬ ಮಾಡಿದಕ್ಕೆ ಇಡೀ ಕರ್ನಾಟಕನೇ ಶಿಕ್ಷೆ ಅನ್ಬೇಕು, ಎಲ್ಲರೂ ತಲೆ ಬಾಗ್ಬೇಕು.